ವೀಕ್ಷಕರೇ, ನಮಗೆಲ್ಲರಿಗೂ ಸಹ 144 ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಕುಂಭದಲ್ಲಿ ಪ್ರಯಾಗ್ರಾಜ್ನಲ್ಲಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು ಅಂತ ಬಹಳ ಆಸೆ ಇರುತ್ತೆ. ಯಾರ್ಯಾರಿಗೆ ಹೋಗಲಿಕ್ಕೆ ಆಗಲ್ವೋ ಕಾರಣಾಂತರಗಳಿಂದ, ನಾವೆಲ್ಲರೂ ಸಹ ಆಯುಷ್ ಟಿವಿ ತಂಡದವರು ಅಲ್ಲಿಗೆ ಹೋಗಿ 108 ಕಲಶಗಳನ್ನು ಬೆಂಗಳೂರಿಗೆ ತಂದು ಬಸವನಗುಡಿಯಲ್ಲಿ ಇರುವಂತಹ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ನಲ್ಲಿ ಮಹಾಕುಂಭೋತ್ಸವ ನಡೆಸಲಿದ್ದಾರೆ. February 23 to February 26ನವರೆಗೆ ಈ ಮಹಾಕುಂಭ ಮೇಳೋತ್ಸವ ನಡೆಯಲಿದೆ. ತಾವು ಸಹ ಕುಟುಂಬದ ಸಮೇತ ಬಂದು ಪೂಜೆಯಲ್ಲಿ ಪಾಲ್ಗೊಂಡು ಅಲ್ಲಿನಿಂದ ತಂದಿರುವಂಥ ಗಂಗಾಜಲವನ್ನು ಮನೆಗೆ ತಗೊಂಡು ಹೋಗಿ ಶಾಹಿ ಸ್ನಾನದ ದಿವಸ ಮಹಾಮೃತ್ಯುಂಜಯನ ಜಪ ಮಾಡ್ತಾ ಸ್ನಾನವನ್ನು ಮಾಡಿ ಸಂಪೂರ್ಣ ಕುಂಭ ಮೇಳದ ಫಲವನ್ನು ಪಡೆಯಿರಿ.
पाप पुण्य का ये मेला महाकुंभ है।